ಯಾಕೋ ಹೇಳಿ ಬರ್ರಿ.
ಅವರು ನಿರ್ಮಾಪಕರಲ್ವಾ ಸರ್?
ಅವ್ರು ಗೊತ್ತಲ್ಲ ಸರ್, ಎಲ್ಲರೂ ವ್ಯವಹಾರಸ್ಥರಲ್ವ ಅವರು?
ಅವರು ನಿರ್ಮಾಪಕರಲ್ವಾ? ಈಗ ನಾವು
ಸರ್, ಈಗ ಮಿರಾಜ್ ಸಿನಿಮಾಸು 6:30ಗೆ ಇಷ್ಟು ಫಿಲ್ ಆಗುತ್ತೆ, ಈಗ ನೆಕ್ಸ್ಟ್ 9:30ಗೆ ಇಷ್ಟು ಫಿಲ್ ಆಗುತ್ತೆ.
ಅಟ್ಲೀಸ್ಟ್ ನನಗಾರು ಹೇಳಿದ್ರಾ? ಹಾಂ
ಈಗ ಅಲ್ಲಿ ಶೋಕಿತ್ತು ಒಂದು ಶೋ ಕೊಟ್ಟಿದ್ದಾರೆ, ಎರಡು ಶೋ ಎತ್ಬಿಟ್ಟು ಇವಾಗ.
ಎಲ್ಲ ಥಿಯೇಟ್ರಲ್ಲಿ ಮೇನ್ ಮೇನ್ ಶೋಸ್ ನಮ್ಗೆ ಎಲ್ಲೆಲ್ಲಿ ಫಿಲ್ ಆಗುತ್ತೆ
ಮಿರಾಜ್ ಸಿನಿಮಾಸಲ್ಲಿ 6:30ಗೆ ಇಷ್ಟು ಫಿಲ್ ಆಗುತ್ತೆ.
ಸರ್, ಲೀಸ್ಟ್ ಕೊಡಿ ಸರ್, ಒಂದು ಜ್ಯೋತಿದೊಂದು ಮಾತಾಡೋಣ.
ಅಲ್ಲೆಲ್ಲ ತೆಗ್ದಿದ್ದಾರೆ.
ಕೊಡಿ ಇವರ ಜ್ಯೋತಿ ಕೊಡಿ. PVR INOX Mirage Mirage Mirage
ಅವ್ರದ್ದು ಏನೇನೋ terms and condition ಹೇಳ್ತಿದ್ದಾರೆ. ಇರ್ಲಿ ಬಿಡಿ ಸರ್. ನಾನು ಏನ್ ಕೇಳ್ತಿದ್ದೀನಿ ಅಂದ್ರೆ, ಹಿಂದಿ ಕೊಡೋ ಒಂದು ಪ್ರಾಮುಖ್ಯತೆ ಯಾಕೆ ನಮ್ ಕನ್ನಡಕ್ಕೆ ಕೊಡ್ತಿಲ್ಲ?
ಸರ್, ಇದೆಲ್ಲ ಸರ್, ನಮ್ಗೆ ಶೋ ಟೈಮ್ ಯಾವುದಿದೆ, ನಿಮ್ಗೆ ಯಾವ್ದು
ಸರ್ ನೋಡಿ, ಓರಿಯನ್ ಮಾಲ್.
ಯಾವ ಟೈಮ್ ಇದೆ, ಯಾವ ಟೈಮ್ ಬೇಕು.
ಬೇಕು?
ಹಾಂ, ಕೊಡ್ತೀವಿ.
ನಿಮಗೆ ಈಗ ಯಾವುದು ಇದೆ, ನಿಮ್ಗೆ ಬೇಕಾಗಿರೋ ಶೋ ಟೈಮ್ ಅದು ಮಾಡಿ.
ಅಲ್ಲ, ಅವ್ರಿಗೆ ಗೊತ್ತು. ಈಗ ನಾವೇನೋ ಸುಳ್ಳು ಹೇಳ್ಬೋದು, ಬಟ್ ನೀವು ನಿಮ್ಮಲ್ಲೇ ಎಷ್ಟು ಜನ ಬಂದು ನೋಡಿಲ್ಲ ನನ್ನ ಜೊತೆಲಿ ಬಂದು.
4:30 7:30 ಬರೀ. 4:30 7:30,
ಯಾವುದು?
4:30 7:30 ಮಾಡೋಣ ಟೈಮಿಂಗ್ಸ್.
GT mall ಯಾವುದು?
GT ಮೇಲೆ 4:30 7:30,
ಹಾಂ,
4:30 7:30.
ಹೌದು
ಎಲ್ಲ ಮಾಲು 4:30 7:30 ಇರಬೇಕು.
ಹೌದು
ಕೆಲವೊಂದು ಕಡೆ.
ಗ್ಲೋಬಲ್ ಮಾಲ್ ಮೈಸೂರು.
ಅಲ್ಲ, ಈಗ ಯಾವ್ದಾವ್ದು ಇದೆ ಅದನ್ನು ಬರೀರಿ ಈಗ.
ಹಾಂ ಮಾಡಿ 4:30 7:30 ಮಾಡು.
ಎಲ್ಲದೂ 4:30 7:30 ಮಾಡೋದಾ?
ನಾವು ಏನಣ್ಣ, ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ವಿ, ನಾವೇನು ಇದ್ದಿಲ್ಲ, ದಯವಿಟ್ಟು ನಮಗೆ ಕೊಡಿ ಅಂತಾನೆ ಕೇಳ್ತಿದ್ವಿ.
4:30 7:30. ಆ ಪ್ರೈಮ್ ಟೈಮ್ ಕರೆಕ್ಟಾಗಿದೆ ಅದು.
ನಿನ್ನೆನೂ ನಾನು ಮಾತಾಡಿದ್ದೀನಿ.
ಆಲ್ಟ್ರ್ ಮಾಡಿ ಕೊಡಲಿ ಇರಿ, ಮಾಡೋಣ.
ಅಣ್ಣ ಆಯ್ತಣ್ಣ, ಟೈಮಿಂಗ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ.
ಸರ್. ಎಲ್ಲ ಇರೋದು ಇವಾಗ ಬರೀ
ಮಾಡಿ
ಆಯ್ತಣ್ಣ,
ಒಂದೊಂದು ಶೋ ಕೊಟ್ಟವ್ರು ಅಷ್ಟೇ ಸರ್.
ಒಂದು ವರ್ಷನೂ ಬರ್ತಾರೆ.
ಆಯ್ತಣ್ಣ.
ಸಿನಿಮಾ ಚೆನ್ನಾಗಿದೆ, ಯಾಕೆ ಬರಲ್ಲ?
ಅಣ್ಣ, ಶನಿವಾರ ಇವತ್ತು ಸ್ಯಾಟರ್ಡೆ, ಸ್ವಲ್ಪ 4:30 7:30 ಚೆನ್ನಾಗಿರ್ತದೆ
ಸ್ಯಾಟರ್ಡೆ ಅಣ್ಣ,
ಆಯ್ತು.
ಅಷ್ಟೇ. ಇನ್ನೇನ್ರಣ್ಣ ಉದ್ದೇಶ ಅಷ್ಟೇ.
ನನ್ನ ಸ್ನೇಹಿತರು ಎಷ್ಟೊಂದು ಜನ ಮಧ್ಯಾಹ್ನದ ಮೇಲೆ ಹಾಫ್ ಡೇ ಆಗುತ್ತೆ ಇವತ್ತು, ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಕೆಲಸಗಳು ಮುಗಿಸ್ಕೊಂಡು 4 ಗಂಟೆಗೆ ಬರ್ತೀವಿ.
ಹಾಂ ಕರೆಕ್ಟ್.
ಓಕೆ, 7 ಗಂಟೆಗೆ ಒಂದು ಶೋ ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದೇನು, ಹಿಂದಿಗೆ ನೀವು ಕೊಟ್ಟಿದ್ದೀರಾ, 7 ಶೋ ಕೊಟ್ಟಿದ್ದೀರಾ, 4 ಶೋ ಕೊಟ್ಟಿದ್ದೀರಾ, ಕನ್ನಡಕ್ಕೆ ಯಾಕೆ ಒಂದೇ ಶೋ ನಾನು ಕೊಡೋದು, ಸೆಕೆಂಡ್ ವೀಕ್ ನಾನು ಕೊಡೋದೇ ಇಲ್ಲ ಅಂತ ಹೆಂಗೆ ಹೇಳ್ತೀರಾ?
4:30 ಅದು ಕಲೆಕ್ಷನ್ ಚೆನ್ನಾಗಿದೆ.
ಆಮೇಲೆ 1,60,000 ರೂಪಾಯಿ, ಲಕ್ಷದ ಇಷ್ಟು ಎರಡೆರಡು ಶೋ ಕೊಟ್ಟಿರೋದಕ್ಕೆ ನಮ್ಗೆ ಅಷ್ಟ ಆಗಿದೆ.